Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಹೆಲ್ತಿ ಡಿಶ್ ಅಂದ್ಕೊಳ್ಳಿ, ಮೆಂತ್ಯ ಸೊಪ್ಪಿನ ಚಟ್ನಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಧಾರಣವಾಗಿ ಮೆಂತ್ಯ ಸೊಪ್ಪಿನ ಚಟ್ನಿ ಮಾಡಲ್ಲ ಯಾರೂ, ಆದರೆ ಇದನ್ನು ಮಾಡಿದರೆ ಮಾತ್ರ ತುಂಬ ಟೇಸ್ಟಿಯಾಗೂ ಇರುತ್ತೆ ಮತ್ತು ಎಷ್ಟಕ್ಕೋ ಉಪಯೋಗ ಆಗುತ್ತೆ. ಅದೇ ಥರ ಅನ್ನಕ್ಕೂ ಕಲಿಸ್ಕೋಬೋದು ನೀವು. ನೋಡಿ, ಮೊದಲು ತೋರಿಸ್ಬಿಡ್ತೀನಿ. ಮೆಂತ್ಯ ಸೊಪ್ಪು ಇದು ಒಂದು ಕಟ್ಟು ತೊಗೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕಡಲೆಕಾಯಿ ಬೀಜ ಆಲ್ರೆಡಿ ನಾನು ಹುರಿದಿಟ್ಕೊಂಡಿರ್ತೀನಿ, ಅದೊಂದು ಬೌಲು. ನಿಂಬೆ ರಸ ಹಾಕೋದ್ರಿಂದ ಇದು ಸೊಪ್ಪಿಂದ ಗ್ರೀನ್ ಕಲರು ಹೋಗಲ್ಲ, ಅದಕ್ಕೋಸ್ಕರ ಹುಣಸೆ ಹಣ್ಣು ಇಟ್ಕೊಂಡಿಲ್ಲ. ಈರುಳ್ಳಿ ಸ್ವಲ್ಪ. ನಿಮ್ಗೆ ಅಕಸ್ಮಾತ್ ಈರುಳ್ಳಿ ಬೇಡ ಅನಿಸಿದರೆ ಅದನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಇಷ್ಟಿದ್ರೆ ನೀವು ಮೆಂತ್ಯ ಸೊಪ್ಪಿನ ಚಟ್ನಿನ, ಗ್ರೀನ್ ಚಟ್ನಿನ ರೆಡಿ ಮಾಡ್ಕೋಬೋದು. ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಅದಕ್ಕೆ ನಾನು ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಆಮೇಲೆ ಒಗ್ಗರಣೆಗೆ ಹಾಕ್ತೀನಿ, ಅದಕ್ಕೆ ಇವಾಗ ಜೀರಿಗೆ ಹಾಕ್ಬಿಟ್ಟಿದ್ದೀನಿ. ಇದು ಹಸಿ ವಾಸನೆ ಹೋಗೋಷ್ಟಷ್ಟೇ, ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಹುರಿಬೇಕಾಗಿಲ್ಲ ಇದನ್ನು ನೀವು. ಸ್ವಲ್ಪ ಇದು ಇದೆಯಲ್ವಾ, ಇದು ಹಸಿ ಇದು ಹೋದರೆ ಅಷ್ಟು ಸಾಕು. ಈಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಒಂಥರ ಬಿಸಿಯಾಗಿ ಹುರಿದಂಗೆ ಆಗೋ ಅವಶ್ಯಕತೆ ಇಲ್ಲ. ನಿಂಬೆ ರಸ ಲಾಸ್ಟಿಗೆ ಇದು ಮಾಡ್ತೀನಿ, ಅದನ್ನು ಹಾಕ್ಕೊಳ್ತೀನಿ. ಈಗ ಇಷ್ಟನ್ನು ಇದನ್ನು ಬೆಚ್ಚಗೆ ಮಾಡ್ಕೊಂಡ್ಬಿಟ್ಟು, ಕೊತ್ತಂಬರಿ ಸೊಪ್ಪು ಬೆಚ್ಚಗೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಹಾಕಿದರೆ ಅದೊಂಥರ ಅದು ಸ್ಮೆಲ್ ಚೆನ್ನಾಗಿರುತ್ತೆ, ಅದು ಒಂಥರ ಫ್ರ್ಯಾಗ್ರೆನ್ಸ್ ಇರುತ್ತಲ್ವ ಕೊತ್ತಂಬರಿ ಸೊಪ್ಪಿಂದು, ಅದು ಮೆಂತ್ಯ ಸೊಪ್ಪಿಂದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ. ಈ ಥರ ಚಟ್ನಿನ ನೀವು ಟೈಮ್ ಇದ್ದಾಗ ಮಾಡಿಟ್ಕೊಂಡ್ರೆ, ಅನ್ನಕ್ಕೆ ಕಲಸಿದ್ರೆ ತಕ್ಷಣ ಬೆಳಗ್ಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬೇಕಾದಾಗ ನಿಮಗೆ ಮೆಂತ್ಯ ಸೊಪ್ಪಿನ ಭಾತು ರೆಡಿ ಆಗಿಬಿಡುತ್ತೆ. ಏನೂ ಹಾಕಲೇಬೇಕಾಗಿಲ್ಲ ಅದಕ್ಕೆ. ಅನ್ನಕ್ಕೆ ಇದನ್ನು ಸೇರಿಸಿ ಕಲಿಸ್ಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿಬಿಟ್ರೆ ಭಾತು ರೆಡಿ ಆಗಿಬಿಡತ್ತೆ. ಮತ್ತು ಚಪಾತಿಗೆ, ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ಚಪಾತಿ ಮಧ್ಯ ಕೂಡ ಹಚ್ಬಿಟ್ಟು ಅದನ್ನು ಮಡಿಸ್ಬಿಟ್ಟು ಪರೋಟ ಥರ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈಗ ಇದು ಬೆಚ್ಚಗಾಗಿದೆ, ಸ್ವಲ್ಪ ಕಡಿಮೆ ಆದಾಗಲೇ ನಿಮಗೆ ಗೊತ್ತಾಗತ್ತೆ. ಇದನ್ನು ನಾನು ಗ್ರೈಂಡ್ ಮಾಡ್ಕೊಳ್ತೀನಿ. ಆಮೇಲೆ ಲಾಸ್ಟಲ್ಲಿ ನಿಂಬೆ ರಸ ಹಾಕ್ತೀನಿ. ಕಡಲೆಕಾಯಿ ಬೀಜ ಆಲ್ರೆಡಿ ಹುರಿದಿಟ್ಕೊಂಡಿರೋದ್ರಿಂದ ನಾನು ಇದನ್ನು ಹಾಗೆ ಹಾಕ್ತಾಯಿದ್ದೀನಿ.
ನೋಡಿದರೆ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೇ ನಾನು ಲಾಸ್ಟಲ್ಲಿ ನಿಂಬೆ ರಸನೂ ಹಾಕಿಬಿಟ್ಟು ಮಾಡ್ಕೊಂಡಿದ್ದೀನಿ. ಒಂದು ನೆನ್ಪಿಟ್ಕೊಳ್ಳಿ, ಏನು ಗೊತ್ತಾ, ನೀರು ಹಾಕಿಲ್ಲ, ಒಂಚೂರು ನೀರು ಹಾಕಬೇಡಿ. ಅದು ಆ ಸೊಪ್ಪಿಂದೆಲ್ಲ ತೊಳೆದಿರೋದು ಅದೆಲ್ಲ ಇರುತ್ತಲ್ಲ, ಅದರಲ್ಲೇ ಅದು ತುಂಬ ಚೆನ್ನಾಗಿ ಆಗಿಬಿಡತ್ತೆ. ಮತ್ತು ಕಡಲೆಕಾಯಿ ಬೀಜ ಅಕಸ್ಮಾತ್ ಒಂಚೂರು ಚೂರು ಆಗದೆ ಹೋದ್ರೇನು ಅದಕ್ಕೂ ಏನು ಇದು ಮಾಡೋದು ಬೇಡ, ಯಾಕೆಂದರೆ ತಿನ್ನೋವಾಗ ಅದು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ಈಗ ಇದು ಮಾಡಿದ್ನಲ್ವ, ಇವಾಗ ಒಗ್ಗರಣೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಕರಿಬೇವು ಇದು ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಟ್ಕೊಂಡು ಒಗ್ಗರಣೆ ಹಾಕ್ಬಿಡ್ತೀನಿ ಮೇಲೆ. ನೋಡಿ, ಹೆಲ್ತಿ ಫುಡ್ ರೆಡಿ ಆಯಿತು. ಇದು ನೀವು ಮನೆಯಲ್ಲಿ ಈಸಿಯಾಗಿ ಇದೇ ಥರ ನೀವು ಪಾಲಕ್ ಸೊಪ್ಪಲ್ಲೂ ಮತ್ತು ಬೇರೆ ಯಾವುದೇ ಥರದ ಸೊಪ್ಪುಗಳಲ್ಲಿ ಕೂಡ ನೀವು ಈ ಥರ ಚಟ್ನಿನ ರೆಡಿ ಮಾಡ್ಕೊಳ್ಬೋದು. ನಾನು ಇದೇ ಥರ ನುಗ್ಗೆ ಸೊಪ್ಪಲ್ಲಿ ಮತ್ತು ಈ ಬೇರೆ ಥರದ ಎಲ್ಲ ಸೊಪ್ಪುಗಳು ಮಿಕ್ಸ್ ಮಾಡಿ ಎಲ್ಲ ಕೂಡ ಚಟ್ನಿ ಮಾಡ್ತೀನಿ. ತುಂಬ ಹೆಲ್ತಿಯಾಗಿರುತ್ತೆ. ಮತ್ತು ತಿನ್ನೋರ್ಗು ಮೆಂತ್ಯ ಸೊಪ್ಪು ಏನೇನೋ ಮಾಡೋದ್ರ ಬದಲು ಈ ಥರ ಮಾಡೋದ್ರಿಂದ ಚಟ್ನಿ ಬಹಳ ರುಚಿ ಕೊಡುತ್ತೆ. ಇನ್ನೂ ತನಕ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೇಮ್ ಎಪಿಸೋಡ್ನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಹಾಕ್ತೀನಿ. ನೀವು ಖಂಡಿತ ಫಾಲೋ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಬರಲಾ? ನಮಸ್ಕಾರ.